ಸರ್, ನಾವು ಹಾಕ್ತಾರೆ ಕಂಪ್ನಿ ಗ್ರೋಫಿನ್ ಅಂತ.
ಗ್ರೋಫಿನ ಸರ್ ಇದು?
ಹಾಂ ಸರ್, ಗ್ರೋಫಿನ್ನು. ನಾವಿಲ್ಲಿ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ ಯಾವ್ಯಾವ
ಏನು ಸರ್ ಇದು ನಂಬರ್ಗಳು ಹಾಕಿದ್ರಲ್ಲ, ಏನಿದು?
ಸರ್, ಅದು ಈ ಅವ್ರ ಕಂಪ್ನಿಲಿ ಯಾವ್ಯಾವ್ದು ಫೀಡ್ಗಳದ ಕೋಡ್ ಇರ್ತದೆ, ಆಮೇಲೆ ನಂಬರ್ ಇರ್ತವೆ, ಎಷ್ಟು ಸೈಜ್ mm ಎಷ್ಟು ಪ್ರೋಟೀನ್ ಹಾಕಿದೀವಿ, ಇದು ಯಾವ್ಯಾವ ಫಿಶ್ಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಎಲ್ಲ ಹಾಕ್ಬೋದು ಅಂತ ಎಲ್ಲ ಇದ್ರಲ್ಲಿ ಮೆನ್ಷನ್ ಮಾಡಿರ್ತಾರೆ ಸರ್.
ಹ್ಞೂ ಹ್ಞೂ
ಇದು ಪ್ರೈಸ್ ಬಂದು ಸರ್ ಇದ್ರದ್ದು 1450 ರೂಪಾಯಿ ಸರ್ ಇದು.
ಎಷ್ಟು ಕೆಜಿ ಬರುತ್ತೆ ಸರ್ ಇದು?
ಸರ್, ಇದು 20 ಕೆಜಿ ಬ್ಯಾಗ್ ಇದು.
20 KG bag.
20 KG bag. 40 KG bag ಬರ್ತದೆ.
ಒಂದು ದಿನಕ್ಕೆ ಎಷ್ಟು ಕೆಜಿ ಹಾಕ್ತೀರಾ ಸರ್ ಹಂಗಾರೆ ನೀವು?
ಒಂದು ದಿನಕ್ಕೆ ನಾವು 20ರಿಂದ 30 ಕೆಜಿ ಮೇಲೆ ಹಾಕ್ತೀವಿ ಸರ್ ಫೀಡ್ಸ್.
ಫೀಡ್ಸು.
ಫೀಡ್ಸ್ ಹಾಕ್ತೀವಿ. ಫೀಡ್ ಕಾಸ್ಟೇ ಜಾಸ್ತಿ ಆಗಿದೆ. ಸರ್ಕಾರದಿಂದ ಇದಕ್ಕೆ ಯಾವುದೇ ರೀತಿ ಅನುದಾನ ಇಲ್ಲ. ಅನುದಾನ ಸರ್ಕಾರದಿಂದ ಮಾಡ್ಕೊಂಡ್ರೆ ರೈತರಿಗೂ ತುಂಬಾ ಉಪಯೋಗ ಆಗುತ್ತೆ. ಸರ್ಕಾರ ಗಂಟ ತಲುಪಿಸೋ ವ್ಯವಸ್ಥೆ ನೀವು ಮಾಡಬೇಕು.
ಶೋ ಸರ್, ಅದೇ ನಾವು ನಮ್ಮ ಚಾನಲ್ ಮೂಲಕವಾಗಿ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡ್ತೀವಿ.
ಮಾಡಿ ಸರ್, ರೈತರಿಗೂ ಅನುಕೂಲ ಆಗುತ್ತೆ ಸರ್. ನೋಡಿ, ಇದರಲ್ಲಿ ಈಗ ಆಲ್ರೆಡಿ ನಾವು ಮರಿಗಳನ್ನ ಆಲೇ ಸಾಕಾಣಿಕೆ ಮಾಡ್ತಾ ಇದೀವಿ. ನೋಡಿ, ಇಲ್ಲಿ ಏನು ಕಾಣ್ತಿದೆ, ಇವು ಮರಿಗಳು ಇವು.
ಮರಿಗಳ ಸರ್ ಇವು?
ಮರಿಗಳು. ಇವಕ್ಕೆ ಬೇರೆ ರೀತಿಯಾದಂಥ ಫುಡ್ ಬರುತ್ತೆ. ಅದು 0.1 mm ಇರುತ್ತೆ. ಅದು ಈ ರೀತಿ ಇರುತ್ತೆ.
ಏನು ಸರ್, 0.1 mm?
ಇದು ಅವುಗಳ ಗಾತ್ರದ ಮೇಲೆ ನಾವು ಮೇವುಗಳನ್ನ ಸಹ ಹಾಕ್ತಾ ಹೋಗ್ಬೇಕಾಗುತ್ತೆ. ಈಗ ಈ ಮರಿಗಳು ಗಾತ್ರದಲ್ಲಿ ಸಣ್ಣ ಇರೋದ್ರಿಂದ ಈ ಫುಡ್ನ ಹಾಕ್ತೀವಿ. ಸ್ವಲ್ಪ ಅದು ದಪ್ಪ ಆಗ್ತಿದೆ ಆಗ್ತಿದಂಗೆ 1 mm, 2 mm, 3 mm. ನೋಡಿ, ಈಗ 3 mm ಫುಡ್ ಈ ರೀತಿ ಬರುತ್ತೆ ಇದು. ಇದು ಮೂಟೆಗೆ 2700ರಿಂದ 2400. ನಾವು ಎಷ್ಟು ಪ್ರೋಟೀನ್ನ ನಾವು ಇಳುವರಿ ಬೇಕು ಅಂತ ಎಷ್ಟು ಪ್ರೋಟೀನ್ ಹಾಕ್ತಾ ಹೋಗ್ತೀವಿ, ಅಷ್ಟು ಪ್ರೋಟೀನ್ ಮೇಲೆ ಹಣ ನಿರ್ಧಾರ ಆಗುತ್ತೆ. ಇದು ನಾವು 28 ಪ್ರೋಟೀನ್ ತಂದಿದ್ದೀವಿ ಈಗ.
ಸೊ ನೀವು ಮರಿಗಳ ಗಾತ್ರದ ಮೇಲೆ ನೀವು ಆ ಫುಡ್ನ ಕೊಡ್ತೀರಾ ಅಂತ?
ಹೊಸಬ್ರು ಬಂದ ಹೌದು ಸರ್, ಹೌದು ಹೌದು. ನಾವು ಈಗ ಡೈಲಿ 10 ಕೆಜಿ ಹಾಕ್ತಾ ಇದೀವಿ ಆರು ಕೊಳದಿಂದ. ಡೈಲಿ ಚಿಕ್ಕ ಮರಿ ಇದ್ದಾಗ 4ರಿಂದ 5 ಟೈಮ್ ಹಾಕ್ಬೇಕಾಗುತ್ತೆ. ಅವು ಈಗ ದೊಡ್ಡ ಹಾಕ್ತಿದಂಗೆ 3 ಟೈಮು ಮತ್ತೆ 2 ಟೈಮಿಗೆ ಬರ್ಬೇಕಾಗುತ್ತೆ. ಅತಿ ಹೆಚ್ಚು ಮೇವನ್ನು ಸಹ ಕೊಟ್ರೆ ನಮ್ಗೆ ಇಳುವರಿ ಬರ್ತದೆ ಅನ್ನೋದು ಸುಳ್ಳು. ಯಾಕೆ ಅತಿಯಾಗಿ ಮೇವು ಕೊಟ್ರೆ ಸರ್, ಅತಿಯಾಗಿ ಮೇವು ಕೊಡ್ತಾ ಹೋದ್ರೆ ಏನಾಗುತ್ತೆ ಅಂದ್ರೆ, ನಿಮ್ಗೆ ಸೈನ್ಸ್ ಪ್ರಕಾರ ಮೀನಿಗೆ ಜೀರ್ಣಶಕ್ತಿ ಇರೋದಿಲ್ಲ.
ಯಾಕೆ ಸರ್?
ಅದು ಇರೋದೇ ಹಾಗೆ, ಮೀನಿಗೆ ಜೀರ್ಣಶಕ್ತಿ ಇರೋದಿಲ್ಲ. ಅದರಿಂದ ಅತಿಯಾಗಿ ಫುಡ್ ಕೊಟ್ರೆ ಅದು ಫುಡ್ ಪಾಯ್ಸನ್ ಆಗಿ ಸಾಯಂತ ಸಾಧ್ಯತೆ ಇರುತ್ತೆ. ನಾವು ನಿಯಮಿತವಾಗಿ ನಾವು ಮೇವನ್ನ ಕೊಡ್ತಾ ಹೋದ್ರೆ ಅದು ಅದಕ್ಕೆ ಅದೇ ರೀತಿಯಾಗಿ ಇಳುವರಿ ತನ್ನನ್ ತಾನೇ ತನ್ನನ್ ತಾನೇ ಅದು ಬರ್ತಾ ಹೋಗುತ್ತೆ ಸರ್. ಸರ್, ಈ ಮೊದಲೇ ಹೇಳ್ದಾಗೆ ಅದು RAS ಅದು ಸ್ಕೀಮು. ಇದು ಬಯೋಫ್ಲಾಕ್ ಅಂತ.
ಬಯೋಫ್ಲಾಕ್.
ಬಯೋಫ್ಲಾಕ್ ಅಂತ ಸರ್ ಇದು. ಸರ್, ಇದು ಇದರ ವಿಸ್ತೀರ್ಣ ಬಂದ್ಬಿಟ್ಟು 160 ಅಡಿ.
160 ಅಡಿ ಸರ್ ಇದು?
ಸರ್, ಉದ್ದ 160 ಅಡಿ. ಏನೇ ಸರಿ, ಅಗಲ 60 ಅಡಿ ಇದೆ.
ಇದರಲ್ಲೇ ಅದಕ್ಕೆ ಆ ಕೊಳಕ್ಕೂ ಈ ಕೊಳಕ್ಕೂ ಕಂಪೇರ್ ಮಾಡಿದ್ರೆ ಸರ್ ರಿಸ್ಕ್ ಇದರಲ್ಲಿ ಕಡಿಮೆ.
ಹ್ಞೂ
ಯಾಕೆಂದರೆ ಇದು ವಿಶಾಲವಾಗಿರೋದ್ರಿಂದ ಆಕ್ಸಿಜನ್ ಪ್ರಮಾಣ ನಾವು ಕಡಿಮೆ ಕೊಡಬೇಕಾಗುತ್ತೆ.
ಹ್ಞೂ
ಅದು ತೊಟ್ಟಿ ರೀತಿ ಮಾಡಿರೋದ್ರಿಂದ ಅದು ರಿಂಗ್ ಟೈಪಲ್ಲಿ ಬರುತ್ತೆ ಅದು.
ಹ್ಞೂ
ಆದರೆ ನಮಗೆ ಅಲ್ಲಿ ಎಷ್ಟು ಯಾವುದು ಅನುಕೂಲ ಆಗುತ್ತೆ ಅದ್ರ ಮೇಲೆ ನಾವು ಮಾಡ್ಕೊಂಡಿರೋದು ಸರ್.
ಹ್ಞೂ
ಇದು ಬಯೋಫ್ಲಾಕ್ ಅಂತ ಫ್ಲಾಕ್ಗಳನ್ನ ನಾವು ಒಂದು ಡ್ರಮ್ಮಿಗೆ ಹಾಕಿ ಅದ್ರ ಉತ್ಪಾದನೆ ಮಾಡಿ ನೀರಿಗೆ ಬಿಟ್ಟಾಗ ಅದರಲ್ಲಿ ಮತ್ತೆ ಚಿಕ್ಕ ಚಿಕ್ಕ ಫ್ಲಾಕ್ಗಳು ಉತ್ಪತ್ತಿ ಆಗುತ್ತೆ.
ಹ್ಞೂ ಹ್ಞೂ
ಅದು ಮರಿಗಳಿಗೆ ನಾವು ನಮಗೆ ಆಹಾರ ನಾವೇನು ಕೊಡ್ತೀವಿ ಅದನ್ನು ಒಂದು 60% ಆಹಾರನ ಉಳಿತಾಯ ಮಾಡುತ್ತೆ ಸರ್.
ಹ್ಞೂ
ಇದು ಬಯೋಫ್ಲಾಕ್ ಅಂದರೆ ಫ್ಲಾಕನ್ನು ನಾವು ಮಾಡಿರೋದ್ರಿಂದ ನೀರು ಬಿಟ್ಟಾಗ ಆ ಫ್ಲಾಕ್ಗಳನ್ನೇ ತಿಂದು ಅವು ಜೀವಿಸ್ತವೆ.
ಹ್ಞೂ ಹ್ಞೂ
ನಮಗೆ ಮೇವು ಹಾಕೋದು ಸ್ವಲ್ಪ ಉಳಿತಾಯ ಆಗುತ್ತೆ, ಸ್ವಲ್ಪ ರಿಸ್ಕೇ ಕಡಿಮೆ ಆಗುತ್ತೆ ಅಷ್ಟೇ ಇದು.
ಹ್ಞೂ ಹ್ಞೂ.
ಬಟ್ ಮೀನು ಸಾಕಾಣಿಕೆ ಅಂದರೆ ಸ್ವಲ್ಪ ರಿಸ್ಕು ತಗೊಳ್ಳೇಬೇಕು. ಯಾಕೆಂದರೆ ನಾವು ಕುರಿ ಕೋಳಿ ಮೇಕೆ ಆದಾಗ ಅವಕ್ಕೆ ಏನಾರು ಆಹಾರದ ಅಭಾವ ಆದಾಗ ನಾವು ಅದನ್ನು ಬೇಕಾದ್ರೆ ಕೂದಿ ಮಾರಾಟ ಮಾಡಿಬಿಡ್ಬೋದು. ಇವು ನೀರೊಳಗಿರೋದ್ರಿಂದ ಯಾವ ಯಾವ ರೀತಿ ಇವು ಹೆಲ್ತಿಯಾಗಿವೆ ಅಂತ ನಾವು ಮೆಜರ್ ಮಾಡೋದು ಕಷ್ಟ. ಆದ್ದರಿಂದ ತಿಂಗಳಿಗೆ 4ರಿಂದ 5 ಸಲ ನಾವು ಇದಕ್ಕೆ ಹೆಲ್ತ್ ಚೆಕಪ್ ಮಾಡಬೇಕಾಗುತ್ತೆ. ನೀರಿನ ಸರ್ ಇದಕ್ಕೆ pH ಯಾವ ರೀತಿ ಇರುತ್ತೆ ನೀರಲ್ಲಿ, pH ನಮಗಿದು 7.5 ಇಂದ 9 ಒಳಗಿರಬೇಕು.
ಹೆಲ್ತ್ ಚೆಕಪ್ ಅಂದರೆ ಯಾವ ಥರ ಮಾಡ್ತೀರಾ ಸರ್? ಹ್ಞೂ.
ಎಲ್ಲ ಅದ್ರ ಮಿಷಿನರೀಸ್ ನಮ್ಮ ಹತ್ರ ಆಲ್ರೆಡಿ ಇದೆ, ಅವೆಲ್ಲ ತಗೊಂಡು ಅದರಲ್ಲಿ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಅಮೋನಿಯಾ, ನೈಟ್ರೇಟ್ ಎಷ್ಟಿವೆ. ಆ ಆಧಾರದ ಮೇಲೆ ನಾವು ನೀರನ್ನು ಎಷ್ಟು ಡಂಪ್ ಮಾಡಬೇಕು ಮತ್ತು ಎಷ್ಟು ನೀರನ್ನು ಇದಕ್ಕೆ ಸೇರಿಸ್ಬೇಕು ಅನ್ನೋದನ್ನು ಆ ಮಿಷಿನರೀಸು ಮತ್ತು ನಾವು ಲಿಕ್ವಿಡೆಲ್ಲ ಹಾಕಿದಾಗ ಅದು ಅಲ್ಲೇ ಮೆಜರ್ ಮಾಡಿಬಿಡ್ತೇವೆ ಸರ್. ಅದ್ರ ಮೇಲೆ ನಾವು ನೀರನ್ನು ಎಷ್ಟು ಎಕ್ಸ್ಚೇಂಜ್ ಮಾಡಬೇಕು ಅನ್ನೋದು ಆಲ್ರೆಡಿ ಸರ್ ಇದ್ರಲ್ಲಿ ಗೊತ್ತಾಗೋಗುತ್ತೆ ಸರ್. ಇದು
ಡಂಪ್ ಅಂದ್ರೆ ಯಾವ್ದು ಸರ್? ಈಗ ಮೋಟ್ರ್ ಇಟ್ಕೊಂಡು ಡಂಪ್ ಮಾಡ್ತೀರಾ?
ಹಾಂ ಸರ್, ಹೊಸ ನೀರನ್ನು ಬಿಡ್ಬೇಕಂದ್ರೆ ಇದಕ್ಕೆ ಮೀನು ಸಾಕಾಣಿಕೆ ಅತಿ ಮೊದಲನೇ ಬೇಕಾಗಿರೋ ಅಂಶ ಅಂತ ಅಂದರೆ ಸರ್ ನೀರು.
ಹ್ಞೂ ಹ್ಞೂ
ನೀರಿಲ್ಲ ಅಂತಂದರೆ ಮೀನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನೀರು ನಮಗೆ ಬೋರ್ವೆಲ್ಲಲ್ಲಿ ಅತಿ ಹೆಚ್ಚು ನೀರು ಬರಬೇಕು. ಬೇಸಿಗೆಗಾಲದಲ್ಲಿ ಒಂದು ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ
ನೀರು ಇರೋದ್ರೆ ಅದೇ ಅಷ್ಟೇನು ಅನಾಹುತ ಆಗಲ್ಲ. ನೀರಿದ್ದರೆ ನಾವು ಏನಾರ ಅತಿ ಹೆಚ್ಚು ಮಳೆ, ಈಗ ಮಳೆ ಸೀಸನ್ ಇದೆ, ಆ ಮಳೆಗೆ ನೀರಿಗೆ ಸ್ವಲ್ಪ ರಿಯಾಕ್ಷನ್ ಆಗೋಗುತ್ತೆ ಈ ನೀರು.
ಹ್ಞೂ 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 ಹ್ಞೂ
ಇದರಿಂದ ಇದನ್ನು ನಾವು ಜಮೀನಿಗೆ ಡಂಪ್ ಮಾಡಿ ಮತ್ತೆ ಹೊಸ ನೀರನ್ನ ಆ್ಯಡ್ ಮಾಡಿದ್ರೆ ಸೊ ಅಲ್ಲಿಗೆ ಅವಕ್ಕೆ ಹೆಲ್ತಿಯಾಗಿ ಚಟುವಟಿಕೆಯಿಂದ ಓಡಾಡೋಕ್ಕೆ ಮೀನಿಗೂ ಅನುಕೂಲ ಆಗುತ್ತೆ ಸರ್.
ಹ್ಞೂ. ಸರ್, ನಿಮ್ಮ ಪ್ರಕಾರ ಇಂದಿನ ಯುವಕರು ಈ ಕೃಷಿಯಲ್ಲಿ ಅದು ಸ್ಪೆಷಲಿ ಈ ಮೀನು ಸಾಕಾಣಿಕೆಯಿಂದ ಅವರಲ್ಲಿ ಏನಂದರೆ ಒಂದು ಒಳ್ಳೆ ಆದಾಯ ಕಾಣ್ಬೋದಾ?
ಸರ್ ಈಗ ಮೊದಲೇ ನೋಡ್ತಾ ಇದ್ದೀವಿ, ನಮ್ಮ ರೈತರು ಮಕ್ಕಳು ರೈತರಾಗ್ತಿಲ್ಲ.
ಹ್ಞೂ
ಅದೇ ಒಂದು ಒಂದು ದೊಡ್ಡ ಅನಾಹುತ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂದರೆ ನೋಡಿ, ನಾವು ಮೊದಲು ರೈತ ಮೊದಲು ತಾನು ಅವನ ಮನೆಯಲ್ಲಿ ಬೆಳ್ಕೊಂಡು ಅವನೇ ಅದರಿಂದ ಆದಾಯ ಗಳಿಸಿದ್ರೆ ತುಂಬ ಅನುಕೂಲ ಅನ್ಕೋತೀನಿ. ಅದರಲ್ಲಿ ನಾವು ಮೀನು ಸಾಕಾಣಿಕೆ ವಿಚಾರಕ್ಕೆ ಬಂದರೆ, ನಾನು ಮೊದಲೇ ಹೇಳಿದಾಗೆ ಈ 16 ಕುಂಟೆಲಿ ನಾವು ಏನು ಆದಾಯ ಮಾಡ್ತೀವಿ ಅದರ 2ರಿಂದ 3 ಪಟ್ಟು ನಾವು ಆದಾಯನ ಇದರಲ್ಲಿ ನೋಡ್ಬೋದು.
ಅಂದರೆ ಸರ್, ಈ ಮೀನು ಸಾಕಾಣಿಕೆ ಅತಿ ಶ್ರಮ ಏನಿಲ್ಲ ಅಂತ ನಿಮ್ಮ ಪ್ರಕಾರ ಒಂದು ಸಲ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀರಾ ನೀವು ಇವೆಲ್ಲ?
ಖಂಡಿತ ಸರ್. ಅಂದರೆ ಸ್ವಲ್ಪ ನಾವು ರಿಸ್ಕಿ ತಗೊಂಡು ಮಾಡಿದ್ರೆ ಇದರಲ್ಲಿ ಲಾಸ್ ಅಂತದ್ದೇನಿಲ್ಲ ಸರ್. ನಾವು ಇದರಿಂದ ಆದಾಯನ ಮಾಡ್ಕೊತಾ ಇದ್ವಿ.
ಸರ್, ಇವಾಗ ಔಟ್ ಆಫ್ ಕಂಟ್ರಿ ಅಥವಾ ಔಟ್ ಆಫ್ ಸ್ಟೇಟ್ ಅದನ್ನ ಎಕ್ಸ್ಪೋರ್ಟ್ ಏನೋ ಮಾಡ್ತಾ ಇದ್ದೀರಾ ಇದನ್ನ?
ಖಂಡಿತ ಸರ್, ಇದು ಮಾಡಿದ್ದೀವಿ ನಾವು. ಕೇರಳಕ್ಕೆ ಮಾಡಿದ್ದೀವಿ, ಕೇರಳ, ತಮಿಳ್ನಾಡು ಮತ್ತು ಹೊಳೆನರಸೀಪುರ, ಕೊಳ್ಳೇಗಾಲ. ಇಲ್ಲೇ ಬಂದು ನಾವು ಜಾಸ್ತಿ ಮೀನನ್ನು ನಾವು ಇಳುವರಿ ನಾವು ಏನು ತೆಗೆದಿರ್ತೀವಿ ಅದನ್ನು ಅವರು 4 ಟನ್ನು 5 ಟನ್ನು ಇಲ್ಲಿಂದನೇ ಸರ್ ಎಕ್ಸ್ಪೋರ್ಟ್ ನಾವು ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡಿಬಿಡ್ತೀವಿ.
ಎಲ್ಲ ನಿಮ್ದೇನಾ ಸರ್ ಎಕ್ಸ್ಪೋರ್ಟ್ ಎಲ್ಲ ನಿಮ್ದೇನಾ?
ಸರ್, ಎಲ್ಲ ಚಾರ್ಜ್ ಅವ್ರದ್ದಿರ್ತದೆ.
ಹಾಂ
ನಾವು ಕೆಜಿನ ಇಲ್ಲಿ ಫಿಕ್ಸ್ ಮಾಡ್ತೀವಿ.
ಓಕೆ.
ಒಂದು ತಳಿಯ ಆಧಾರದ ಮೇಲೆ ಒಂದು ತಳಿಗೆ ಇಷ್ಟು ಬೆಲೆ ಅಂತ ನಾವು ನಿಗದಿ ಮಾಡ್ತೀವಿ.
ಹ್ಞೂ
ಅದ್ರ ಮೇಲೆ ಅವರು ಬಂದು ಇಲ್ಲೇ ನಮ್ಮ ನಮ್ಮ ಮುಂದೆನೇ ತೂಕ ಹಾಕಿ ಅದನ್ನು ಅವರು ತಗೊಂಡೋಗಿ ಅವರು ಎಕ್ಸ್ಪೋರ್ಟ್ ಮಾಡ್ಕೋತಾರೆ ಸರ್.
ಹ್ಞೂ ನೀವೇ ಇಲ್ಲೇ ತೂಕ ಹಾಕಿ ಕೊಡ್ತೀರಲ್ಲ ಇದು ಮಾಡಿ?
ಖಂಡಿತ ಸರ್, ಇಲ್ಲೇ ಟ್ರೈಯಲ್ಲಿ ಅವ್ರದ್ದು ಬರ್ತವೆ, ಅವರದ್ದೇ ಒಂದು ವೆಹಿಕಲ್ ಇರುತ್ತೆ ಎಲ್ಲ.
ಸುಮಾರು ಎಷ್ಟು ಗಂಟೆ ನೀವು ಎಕ್ಸ್ಪೋರ್ಟ್ ಮಾಡ್ತೀರಾ ಸರ್? ಎಷ್ಟು ಟನ್ ಎಷ್ಟು?
ಸರ್, ನಾವು ಮೊದಲನೇ ಬಾರಿಗೆ ಮೀನು ಸಾಕಾಣಿಕೆ ಮಾಡಿದಾಗ ನಮ್ಮದು 2.5ರಿಂದ 3 ಟನ್ ಗಂಟ ಮೀನನ್ನು ನಾವು ತೆಗೆದಿದ್ದು.
ಓಹೋ. ಹಾಂ
ಕಳೆದ ಬಾರಿ ನಾವು ಇನ್ನೂ ಹೆಚ್ಚಿನದಾಗಿ ನಾವು ಮೀನಿನ ಆದಾಯವನ್ನು ಮಾಡಿದ್ದು, 3.5ರಿಂದ 4 ಟನ್ ತೆಗೆದಿದ್ದು.
ಹಾಂ ಹಾಂ
ಈಗ ಸರ್, ಈಗ ಸ್ವಲ್ಪ ಮಳೆಗಾಲ ಆಗಿರೋದ್ರಿಂದ ನಾವೇ ಮೀನುಗಳನ್ನ ಸ್ವಲ್ಪ ಕಡಿಮೆ ಬಿಡ್ಕೊಂಡಿದ್ವಿ.
ಹಾಂ
ಈಗ 2ರಿಂದ 2.5 ಟನ್ನು ಈ ಸಲ ಮೀನು ಎಕ್ಸ್ಪೋರ್ಟ್ ಮಾಡ್ತೀವಿ ಸರ್. ಇಲ್ಲೇ ನಮ್ಮ ಹತ್ರನೇ ಲೋಕಲ್ ಬಂದು ತಗೊಂಡು ಹೋಗೋದ್ರಿಂದ ಇಲ್ಲೇ ಸೇಲ್ ಮಾಡ್ಬಿಡ್ತೀವಿ ಸರ್.
ಹ್ಞೂ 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 ಸರ್, ಇದೇನು ಸರ್ ಅದು ಮಿಷಿನ್? ಅದೇನು ಏನು ಸರ್ ಅದು?
ಸರ್, ಇದು ಆಕ್ಸಿಜನ್ನ ಇದಕ್ಕೆ ಮಿಕ್ಸ್ ಮಾಡುತ್ತೆ ಈ ಮಿಷಿನರೀಸು, ಮತ್ತು ನೀರನ್ನು ಹಿಂದಕ್ಕೆ ಹಿಂಗೆ ತಳ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಮೊದಲೇ ಕೇಳಿರ್ಬೋದು, ಮೀನು ನೀರಿನ ವಿರುದ್ಧ ದಿಕ್ಕಿನಲ್ಲಿ ಈಜುತ್ತೆ ಅಂತ.
ಹ್ಞೂ ಹ್ಞೂ
ಅದರಿಂದ ಅವಕ್ಕೆ ಚಟುವಟಿಕೆಯಿಂದ ಹೆಲ್ತಿಯಾಗಿ ಆಟ ಆಡ್ಕೊಂಡು ಇರೋದಕ್ಕೆ ಇದು ಈ ಮಿಷಿನರೀಸ್ ಹೆಲ್ಪ್ ಮಾಡುತ್ತೆ ಸರ್. ಇದು
ಸರ್, ಹೆಚ್ಚಾಗಿ ಯಾವ ತಳಿ ಸಾಕ್ತಿದ್ದಾರೆ ಸರ್ ಅಲ್ಲಿ ಈ ಕೊಳದಲ್ಲಿ?
ಸರ್, ಇದು ಮುರೇಲ್ ತಳಿ ಸಾಕ್ತಾ ಇದೀವಿ.
ಮುರಲ್ ಒಂದೇ ತಳಿನಾ ಸರ್ ಇಲ್ಲಿ?
ಇದ್ರ ಒಂದೇ ತಳಿ ಸಾಕ್ತಾ ಇದೀವಿ. ಇವು ಯಾಕೆಂದ್ರೆ ಇವು ಬೇರೆ ತಳಿಗಳನ್ನ ಬಿಟ್ಟರೆ ತಿನ್ನೋ ಸಾಧ್ಯತೆ ಇರುತ್ತೆ.
ಹಾಂ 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 ಹಾಂ
ಅದರಿಂದ ಈ ತಳಿನ ಒಂದೇ ಬಿಟ್ಟಿದ್ದೀವಿ. ಇದು ಮಾರ್ಕೆಟಿಂಗು ಅಲ್ಲಿ ಇವತ್ತು ರೈಟಲ್ಲಿ 350ರಿಂದ 450 ಗಂಟನೂ ಕೆಜಿ ಹೋಗುತ್ತೆ ಈ ಮುರೇಲ್ ತಳಿ.
ಹಾಂ ಹಾಂ ಹಾಂ
ಇದು ಏಕೆಂದರೆ ಇದು ಅಷ್ಟು ಬೇಡಿಕೆ ಇರೋ ಅಂಥ ಮೀನು ಇದು ಮುರೆಲ್ಲು. ಬಟ್ ಇದಕ್ಕೆ 5 ಟೈಮು ಫೀಡ್ ಹಾಕಬೇಕಾಗುತ್ತೆ.
ಹ್ಞೂ
40% ಏನು ಪ್ರೋಟೀನು ಜಾಸ್ತಿ ಕೊಡಬೇಕಾಗುತ್ತೆ.
ಹ್ಞೂ ಪ್ರೋಟೀನ್ ಜಾಸ್ತಿ ಕೊಡಬೇಕು.
ಸ್ವಲ್ಪ ಅದು ಸ್ವಲ್ಪ ಇದು ಮೇವು ಕಾಸ್ಟ್ಲಿ ಇರೋದ್ರಿಂದ ಅಷ್ಟೇ ರಿಸ್ಕು ಇದೆ, ಬಟ್ ಅಷ್ಟೇ ಆದಾಯನೂ ಮಾಡ್ಬೋದು ಸರ್ ನಾವು.
ಹ್ಞೂ
ಸರ್ ನಿಮಗೆ ಮೀನುಗಳು ಬೇಕಾದರೆ ಜೀವಂತ ಮೀನುಗಳು ಸಹ ನಮ್ಮ ಹತ್ರ ಸಿಗುತ್ತೆ. ನೀವು ಬೇಕಾದ್ರೆ ಬಂದು ತಗೊಂಡೋಗ್ಬೋದು. ನಾವಿಲ್ಲೇ ಲೋಕಲ್ಲು ಆಗಿರೋದ್ರಿಂದ ಅವರೇ ಬಂದು ಇಲ್ಲಿ ಬಂದು ಭಾನುವಾರದೊತ್ತು ಅಥವಾ ಈ ಏನು ಈ ವಾರದೊತ್ತು ಬೆಳಗ್ಗೆನೂ ಸಹ ಮಾರ್ದು ನಾವು 70ರಿಂದ 80 kg ಬೆಳಗ್ಗೆ ಮಾರಿದ್ವಿ. ಸೊ ಅವರೇ ಬಂದು ಇಲ್ಲಿಂದ ತಗೊಂಡೋಗ್ತಾರೆ. ನಿಮ್ಗೆ ಬೇಕು ಅಂತ ಅಂದರೆ ನೀವೇ ಬಂದು ಇಲ್ಲಿ ಇದನ್ನು ವೀಕ್ಷಣೆ ಮಾಡಿ ಸಹ ಇಲ್ಲಿ ತಗೊಂಡೋಗ್ಬೋದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದು 9108131115. ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಬೇಕಾದ್ರೆ ನಾವು ಏನು ವಿವರಗಳು ಬೇಕೋ ನಾವು ತಿಳಿಸ್ಕೊಡ್ತೀವಿ. ಮೀನು ಸಾಕಾಣಿಕೆ ಬಗ್ಗೆ ಅದನ್ನು ಮೊದಲು ಅದರಿಂದ ಅನುಭವ ತಗೊಂಡು ಅದನ್ನ ಸಾಕಾಣಿಕೆ ಮಾಡೋದು ತುಂಬ ಉತ್ತಮ ಅನ್ಕೋತೀನಿ. ಏಕೆ ಅದರಲ್ಲಿ ನಮ್ಮ ಹತ್ರ ಆದಾಯ ಇದೆ ಅಂತ ಅದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಅದರಿಂದ ಸ್ವಲ್ಪ ನಷ್ಟ ಆಗೋ ಸಾಧ್ಯತೆ ಇರ್ತದೆ. ಅದಕ್ಕೆ ನಿಮಗೆ ತುಂಬ ರಿಸರ್ಚ್ ನೀವು ಆ ಮೀನು ಕೃಷಿಲಿ ಮಾಡಿ ಅಂತ, ಆಮೇಲೆ ಎಕ್ಸ್ಪರ್ಟು ಅಧಿಕಾರಿಗಳ ಹತ್ರ ನೀವು ಅದರಲ್ಲಿ ಮಾಹಿತಿ ತೊಗೊಂಡ್ರೆ ಇದರಲ್ಲಿ ಸಕ್ಸಸ್ಫುಲ್ ಆಗ್ಬೋದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಸರ್ ನೋಡಿ, ನೀವು ಮೀನು ಕೃಷಿ ಮಾಡಬೇಕಾದ್ರೆ ನೀವು ಮೀನುಗಳ ಬಗ್ಗೆ ನಾನು ಮೊದಲು ಹೇಳ್ದಾಗೆ ಅದರ ಬಗ್ಗೆ ಅಧ್ಯಯನ ಮಾಡಿ ಅದರ ಬಗ್ಗೆ ನೀವು ತಿಳ್ಕೊಂಡು ಮೀನು ಕೃಷಿ ಮಾಡಬೇಕು. ಯಾಕೆಂದರೆ ಒಂದು ತಳಿಯ ಮೀನು ಕಂಡ್ರೆ ಇನ್ನೊಂದು ತಳಿಗೆ ಆಗದೇ ಇರ್ತದೆ. ಅವು ಕೆಲವು ವೆಜಿಟೇಬಲ್ ಇರ್ತವೆ, ಇನ್ನು ನಾನ್ ವೆಜಿಟೇಬಲ್ ಇರ್ತವೆ. ನಾವು ಈಗ ನೋಡಿ, ಇದು ಮುರೆಲ್ ಈ ತಳಿ, ಇದು ನಮ್ಮದು ಈ ಮುರೆಲ್ ತಳಿ. ಇದು ಮೊದಲು ಹೇಳಿದಾಗೆ 40% ಪ್ರೋಟೀನ್ ಬೇಕು ಇದಕ್ಕೆ. ಈ ಮುರೆಲ್ ತಳಿ ಜೊತೆ ನಾವು ಬೇರೆ ತಳಿ ಮಿಕ್ಸ್ ಮಾಡಿದ್ರೆ ಆ ಬೇರೆ ತಳಿಯನ್ನು ಇದು ತಿನ್ನುವ ಸಾಧ್ಯತೆ ಇರ್ತದೆ.
ಓ, ಅವೇ ತಿನ್ನುತ್ತೆ ಸರ್ ಅದು?
ಆದ್ದರಿಂದ ಖಂಡಿತ ಸರ್ ತಿನ್ನುತ್ತೆ. ಅದು ಹಸಿವಾದಾಗ ಅದರದೇ ತಳಿಯ ತಿನ್ನೋ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾವು ದಿನಕ್ಕೆ 4ರಿಂದ 5 ಬಾರಿ ಫೀಡನ್ನು ಕೊಡಬೇಕಾಗ್ತದೆ. ಹಸು
ಅಂದರೆ ಈಗ ಅವೇ ತಿಂದರೆ ಇನ್ನೆಷ್ಟು ಅವು ಹೆಂಗೆ ಸರ್ ತಳಿ ಅಲ್ಲೇ ಕ್ಷೀಣ ಬಿಡ್ತಾವಲ್ವಾ?
ಖಂಡಿತ ಸರ್ ಕ್ಷೀಣ ಆಯ್ತವೆ. ಅದಕ್ಕೆ ರೀ ಅದೇ ಅದರಿಂದ ಮೀನುಗಳ ಬಗ್ಗೆ ನಾವು ಸರಿಯಾದ ರೀತಿಯಿಂದ ಅಧ್ಯಯನ ಮಾಡಿ ಒಳ್ಳೆಯ ಮೀನು ಎಲ್ಲಿ ಯಾವ ಒಳ್ಳೆ ತಳಿ ಸಿಗ್ತದೆ, ಯಾವ ಬ್ರೋಕರ್ ಇಲ್ದಂಗೆ ನಾವು ಇಲಾಖೆ ಕಡೆಯಿಂದ ಹೋದರೆ ಒಳ್ಳೆ ಮರಿಗಳನ್ನ ಕೊಡ್ತಾರೆ. ಮತ್ತು ಇಲಾಖೆ ಕಡೆಯಿಂದ ನಮಗೆ ಹೆಚ್ಚಿನ ಮಾಹಿತಿನೂ ಕೊಡ್ತಾರೆ. ಇಂಥ ಮೀನು ಬೆಳೀರಿ, ಇಂಥ ಮೀನು ಜೊತೆ ಇಂಥವು ಬೆರಿಬಾರ್ದು ಅಂತ ಅವ್ರಿಗೆ ನಮಗಿಂತ ಹೆಚ್ಚಿನ ಮಾಹಿತಿ ಅವ್ರ ಹತ್ರ ಇರ್ತದೆ. ನಾವು ಅವ್ರ ಹತ್ರ ಅತಿ ಹೆಚ್ಚು ಮಾಹಿತಿಗಳನ್ನ ನಾವು ನಮ್ಮ ತೆಕ್ಕೆಗೆ ಹಾಕ್ಕೊಂಡು ನಾವು ಮೀನು ಕೃಷಿನ ಮಾಡಿದ್ರೆ ಇದರಿಂದ ಆದಾಯ ಮಾಡ್ಬೋದು. ಏನೂ ಇಲ್ಲ, ಏಕೆ ನಮ್ಮದೊಂದು ಕೃಷಿ ಕೊಳ ಇದೆ ಅಂತ ನಾವು ಮೀನುಗಳನ್ನ ಬಿಟ್ಟು ಎಲ್ಲ ತಳಿನೂ ಬಿಟ್ಟರೆ ಅದು ಮೀನಿನ ಸಂತತಿ ಕಡಿಮೆ ಆಗುತ್ತೆ, ನಮಗೆ ಹೆಚ್ಚಿನ ಆದಾಯ ಬರೋದಿಲ್ಲ. ಆದ್ದರಿಂದ ಎಷ್ಟೇ ಜನ ಮೀನು ಕೃಷಿಲಿ ಆದಾಯ ಇಲ್ಲ ಅಂತ ಅನ್ಕೋತಾರೆ. ಬೇರೆ ಬೆಳೆ ಬೆಳೆಯೋಕ್ಕಿಂತ ಈ ಇಷ್ಟು ಜಾಗದಲ್ಲಿ ಮೀನು ಕೃಷಿ ಮಾಡಿದ್ರೆ ಆದಾಯ ಅಂತ ಹೇಳ್ಬೋದು ಸರ್.
ಅಂದರೆ ಜನರಿಗೆ ಸ್ವಲ್ಪ ಮಾಹಿತಿ ತಿಳ್ಕೊಂಡು ಮಾಡೋದ್ರಿಂದ ಅವ್ರಿಗೆ ಲಾಸ್ ಲಾಸ್ ಆಗಲ್ಲ ಅಂತ ನಿಮ್ಮ ಮಾತು.
ಖಂಡಿತ ಸರ್, ಹೌದು ಸರ್. ಇದ್ರ ಬಗ್ಗೆ ಯಾವುದೇ ಒಂದು ಕ್ಷೇತ್ರದಲ್ಲಿ ಸರ್ ಅದರದ್ದೇ ಆದಂಥ ಕೆಲವೊಂದು ರೂಲ್ಸು ರೆಗ್ಯುಲೇಷನ್ ಇರ್ತವೆ. ಅದನ್ನು ನಾವು ಅನುಸರಿಸಿದ್ರೆ ಅಲ್ಲಿ ಸಕ್ಸಸ್ ಆಗ್ಬೋದು. ಏಕೇಕಿ ಏನೂ ಇಲ್ಲ ನಾವು ಮಾಡ್ತೀವಿ ಅಂತ ಹೋದರೆ ಅಲ್ಲಿ ಅದರಿಂದ ಎಡವಿ ಅವರು ಮತ್ತೆ ಬೇರೆಯವ್ರಿಗೂ ಸಹ ಇದರಿಂದ ಲಾಸ್ ಆಯಿತು ಅಂತ ಹೇಳೋ ಸಾಧ್ಯತೆ ಇರುತ್ತೆ. ಅದರಿಂದ ಕೆಲವು ಮೀನು ಕೃಷಿ ಇವತ್ತು ಕಡಿಮೆ ಆಗ್ತಾ ಬರ್ತಾ ಇರ್ಬೋದು ಅಂತ ನನ್ನ ಅನಿಸಿಕೆ ಸರ್. ಸರ್, ಇದು ರೀಸೈಕಲ್ ಆಕ್ವಾ ಸಿಸ್ಟಮ್ ಅಂತ ಏನು ಮೊದಲು ಹೇಳಿದೆ, ನೀರನ್ನು ಮರುಬಳಕೆ ಆಗೋಂಥದ್ದು. ಏನು ಆರುಕೊಳದ ನೀರು, ಆ ನೀರನ್ನು ಈ ಫಿಲ್ಟ್ರ್ ಹಾಸಿ ನಾವು ಫಿಲ್ಟ್ರ್ ಮಾಡಿ ಈ ಮಿಷಿನರೀಸಿಂದ ಆಕ್ಸಿಜನ್ನ ಸಪ್ಲೈ ಮಾಡಿ ಮತ್ತು ಈ ಕೊಳಕ್ಕೆ ನೀರನ್ನು ಡಂಪ್ ಮಾಡ್ತೀವಿ. ತಿರ್ಗಾ ಇದೇ ಕೊಳದಿಂದ ಮತ್ತು ಈ ಆರು ಕೊಳಕ್ಕೆ ಹೋಗೋದ್ರಿಂದ ನೀರು ಎಲ್ಲೂ ಪೋಲಾಗಲ್ಲ. ಆ ನೀರನ್ನೇ ಮರುಬಳಕೆ ಮಾಡಿದ್ರೆ ನೀರು ವೇಸ್ಟ್ ಆಗದೆ ಆ ನೀರು ಸೇವ್ ಆಗುತ್ತೆ. ಮತ್ತು ನಮಗೆ ಬೇಕು ಅಂದಾಗ ನಾವು ನಮ್ಮ ಜಮೀನು ಹತ್ರಕ್ಕೆ ನಾವು ಇದೇ ನೀರನ್ನು ನಾವು ಬಳಕೆ ಮಾಡ್ಬೋದು ಸರ್.
ಸರ್, ಹಾಗಾದ್ರೆ ಇಲ್ಲಿಂದ ಡಂಪ್ ಆಗುತ್ತೆ ಸರ್ ನೀರು ಅಲ್ಲಿಗೆ?
ಸರ್ ಹೌದು, ಇಲ್ಲಿಗೆ ಬಿದ್ದು ಆರು ಕೊಳದ ನೀರು ಸರ್ ಇಲ್ಲಿ ಈ ಫಿಲ್ಟರ್ ಹಾಸಿ ಫಿಲ್ಟರ್ ಆಗಿ ಏನು ಆ ಗಲೀಜು ಡಸ್ಟ್ ಇರುತ್ತೆ ಫಿಲ್ಟರ್ ಆಯ್ತದೆ. ಮತ್ತು ಈ ಮಿಷಿನರೀಸಿಂದ ಆಕ್ಸಿಜನ್ ಮಿಕ್ಸ್ ಆಗುತ್ತೆ.
ಓ, ಇದು ಆಕ್ಸಿಜನ್ ಸರ್ ಇದು?
ಇಲ್ಲಿ ಆಕ್ಸಿಜನ್ ಮಿಕ್ಸ್ ಆಗಿ ಮತ್ತೆ ಈ ಕೊಳದಿಂದ ಮತ್ತೆ ಆರು ಕೊಳಕ್ಕೂ ನಿಯಮಿತ ಪ್ರಮಾಣದಲ್ಲಿ ನೀರು ಬೀಳೋದ್ರಿಂದ ಮತ್ತೆ ಇದು 24 ಗಂಟೆ ಟೈಮ್ ರೀಸೈಕಲ್ ಆಗ್ತಾ ಇರ್ತದೆ ಸರ್.
ಹ್ಞೂ ಆರ್ಕೊಳ್ಳೋಕೆ ಹೋಗುತ್ತೆ. ಓಕೆ
24x7 sir.
sir, current ಇಲ್ಲ ಅಂತಂದ್ರೆ ನೀವು Generator ಕೂಡ.
ಸೋಲರು ಇದಕ್ಕೆ ಅತಿ ಹೆಚ್ಚು ಬೇಕಿರೋದು ಕರೆಂಟು. ಕರೆಂಟ್ ಕಾಸ್ಟು ಸಹ ನಮ್ಮ ಮೇಲೆ ಬೀಳೋದ್ರಿಂದ ನಾವು ಸೋಲಾರ್ ಮಾಡ್ಕೊಂಡ್ರೆ ಉತ್ತಮ. ಇಲ್ಲ ಅಂದ್ರೆ ಜನ್ರೇಟ್ರು ಮಾಡ್ತೀನಿ ಅಂದರೆ ಇವತ್ತಿನ ಡೀಸೆಲ್ ರೇಟಲ್ಲಿ ಜನ್ರೇಟ್ ಅದೇ ಅದು 1 ಲೀಟ್ರಿಗೆ 2ರಿಂದ 3 ಗಂಟೆ ಟೈಮ್ ಕೊಡೋದು ಜಾಸ್ತಿ. ಸೋಲಾರ್ ಮಾಡಿಕೊಂಡ್ರೆ ಸರ್ ಅನುಕೂಲ. ಇದರಿಂದ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿಯನ್ನು ನೀವು ಕಲೆ ಹಾಕಿ ಇದ್ರ ಬಗ್ಗೆ ಮಾಡೋದು ಉತ್ತಮ ಅಂತ ನಮ್ಮ ಓನ್ ಒಪಿನಿಯನ್ನು. ಅತಿ ಆದಾಯ ಇದೆ, ನಮ್ಮ ಹತ್ರ ದುಡ್ಡಿದೆ ಅಂತ ನೀವು ಇದಕ್ಕೆ ಏಕೆ ನೀವು ಏನೂ ಮಾಹಿತಿ ಇಲ್ದೇ ಸುಮ್ಮನೆ ಮಾಡೋಕ್ಕೋದ್ರೆ ಇದರಿಂದ ನೀವು ನಷ್ಟ ತರಬೇಕಾಗ್ತದೆ. ನಿಮ್ಮ ಇಲಾಖೆ, ನಿಮ್ಮ ತಾಲೂಕು ಲೆವೆಲಲ್ಲಿ ಮೀನುಗಾರಿಕೆ ಇಲಾಖೆಗಳಲ್ಲಿ ಇದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನು ತಗೊಂಡು ಸರ್ಕಾರದಿಂದ ಯಾವುದೇ ರೀತಿಯಾದ ಅನುದಾನಗಳನ್ನ ಬಂದರೆ ಅದರಿಂದ ಅದರ ಪ್ರಕಾರ ಬಳಸ್ಕೊಂಡು ಅವರ ಗೈಡೆನ್ಸಲ್ಲಿ ಮಾಡಿದ್ರೆ ಮೀನು ಕೃಷಿ ಆದಾಯ ಅಂತ ನಾನು ಭಾವಿಸ್ತೀನಿ ಸರ್.
ಅಂದರೆ ಸರ್ ನಿಮ್ಮ ಪ್ರಕಾರ ಸರಿಯಾದ ತಜ್ಞರಿಂದ ಸಲಹೆ ಮೂಲಕವಾಗಿ ನಾವು ಮಾಡ್ಕೋಬೇಕು ಅನ್ನೋದು ನಿಮ್ಮ.
ಖಂಡಿತ ಸರ್, ಖಂಡಿತ.
ಹಾಂ
ಸರಿಯಾದ ರೀತಿಯಾದ ಇದರಿಂದ ರಿಸರ್ಚರ್ಸ್ ಇರ್ತಾರಲ್ಲ, ಯಾವ ತಳಿಯನ್ನು ನಾವು ನಮ್ಮ ಸೀಸನ್ ಅಥವಾ ನಮ್ಮ ಲೋಕಲ್ಲು ಬೆಳೆದ್ರೆ ಯಾವ ರೀತಿ ನಮ್ಮ ಲೋಕಲಲ್ಲಿ ಯಾವ ಮೀನುಗಳು ಅತಿ ಹೆಚ್ಚು ಸೇಲ್ ಆಗ್ತವೆ, ಆ ತಳಿಗಳನ್ನ ಬೆಳೆದ್ರೆ ನಮಗೆ ಲಾಭದಾಯಕ. ಇಲ್ಲ ಅಂತ ಅಂದರೆ ಅವ್ರ ಕಡೆಯಿಂದ, ಇಲಾಖೆ ಕಡೆಯಿಂದ ಈ ತಳಿನ ನೀವು ಬೆಳೆದ್ರೆ ನಾವು ಇದನ್ನ ನಾವು ಎಕ್ಸ್ಪೋರ್ಟ್ ಮಾಡ್ಕೋತೀವಿ ಅಂತ ಅವರನ್ನು ಸಲಹೆ ತಗೊಂಡು ಅವರ ತಳಿಗಳನ್ನ ಸಾಕು ಸಹ ನಾವು ಲಾಭ ಮಾಡ್ಕೋಬೋದು. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಮೀನುಗಾರಿಕೆ ಇಲಾಖೆಗಳಲ್ಲಿ ನೀವು ಅದ್ರ ಬಗ್ಗೆ ಮಾಹಿತಿನ ತಗೊಂಡು ಈ ಮೀನುಗ ಕೃಷಿನ ಮಾಡಿದ್ರೆ ಅತಿ ಹೆಚ್ಚು ಅನುಕೂಲ ಆಗುತ್ತೆ. ಮೀನು ಕೃಷಿಯಿಂದ ನಮ್ಮ ಓನ್ ಒಪಿನಿಯನು ಲಾಭದಾಯಕ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ ಬೇರೆ ಬೆಳೆಗಳಿಗೆ ಹೋಲಿಸ್ಕೊಂಡ್ರೆ ಮೀನು ಕೃಷಿ ಲಾಭ, ಅತಿ ಹೆಚ್ಚು ಲಾಭ ಅಂತ ಹೇಳಕ್ಕೆ ಹೋದರೆ ತಪ್ಪಾಗುತ್ತೆ. ಬೇರೆ ಬೆಳೆಗೆ ಹೋಲಿಸ್ಕೊಂಡ್ರೆ ಆ ಜಾಗದಲ್ಲಿ ಮೀನು ಕೃಷಿ ಲಾಭ ಅಂತ
ಲಾಭದಾಯಕ ಅಂತ ಹೇಳ್ತೀರಾ sir. Thank you.
Thank you sir, ಧನ್ಯವಾದ.